ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಘೋಷಣೆ ಮಾಡಬೇಕು, ಮುಖ್ಯಮಂತ್ರಿಗಳು ಬೀದರ್ ಜಿಲ್ಲೆಗೆ ಮತ್ತೊಂದು ಸರ್ತಿ ಭೇಟಿ ನೀಡಬೇಕು, ಶಾಸಕ ಶರಣು ಸಲಗರ್. ಬೀದರ್ ಜಿಲ್ಲೆಯ ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಹಾಗೂ ಎಲ್ಲ ಶಾಸಕರ ನಿಯೋಗದೊಂದಿಗೆ ಬೆಳೆ ವೀಕ್ಷಣೆ. ಬಿಜೆಪಿ ರಾಜ್ಯಾಧ್ಯಕ್ಷರಾದ ಶ್ರೀ ವಿಜೇಂದ್ರ ಯಡಿಯೂರಪ್ಪನವರ ಆದೇಶದ ಮೇರೆಗೆ ಬಿಜೆಪಿ ಬೀದರ್ ಜಿಲ್ಲಾ ತಂಡದೊಂದಿಗೆ ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ಅವರು ಹುಲಸೂರು ತಾಲೂಕಿನ ಸೋಲ್ತಾಪ್ಕ ಹಾಗೂ ಬೇಲೂರು ಗ್ರಾಮಗಳ ರೈತರ ಹೊಲಗಳಿಗೆ ಶನಿವಾರ ಭೇಟಿ ನೀಡಿ ಬೆಳೆ ವೀಕ್ಷಣೆ ಮಾಡಿದರು. ತಾಲೂಕಿನಲ್ಲಿ ಸತತವಾಗಿ ಸುರಿದ ಭಾರೀ ಮಳೆ ಹಾಗೂ ಮಾಂಜ್ರಾ ನದಿಯ ಪ್ರವಾಹದಿಂದ ರೈತರ ಸಾವಿರಾರು ಎಕರೆಯಲ್ಲಿ ಪ್ರವಾಹದ ನೀರು ಬರೋಬ್ಬರಿ ಹತ್ತು ದಿನಗಳ ಕಾಲ ನಿಂತುಕೊಂಡು ಪರಿಣಾಮ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದೆ. ಸೋಯಾ, ಕಬ್ಬು, ಹೆಸರು, ತೊಗರಿ ಸೇರಿದಂತೆ ಎಲ್ಲ ಬೆಳೆಗಳು ಕೊಳೆತು ಕಪ್ಪಾಗಿ ಹೋಗಿದೆ. ರೈತರ ಬಾಯಿಗೆ ಬಂದ ತುತ್ತು ಕೈಗೆ ಬಂದಿಲ್ಲ. ಇದರಿಂದ ರೈತರು ತತ್ತರಿಸಿ ಹೋಗಿದ್ದಾರೆ. ರಾಜ್ಯ ಸರ್ಕಾರ ಪ್ರತಿ ಹೆಕ್ಟರ್ಗೆ ಎಂಟು ಸಾವಿರದ ಐನೂರು ಘೋಷಣೆ ಮಾಡಿದೆ. ಆದರೆ ಈ ಘೋಷಣೆ ಬರೀ ಹೆಸರಿಗೆ ಆಗಿದೆ. ರೈತರ ಕಣ್ಣು ಒರೆಸುವ ಕೆಲಸ ಆಗಿಲ್ಲ. ನೆರೆಯ ಮಹಾರಾಷ್ಟ್ರ ಸರ್ಕಾರ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿ ರೈತರ ಪರಿಹಾರಕ್ಕೆ ಘೋಷಣೆ ಮಾಡಿದೆ. ಅದರ ಹಾಗೆ ನಮ್ಮ ರೈತರಿಗೂ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ, ತೋಟಗಾರಿಕೆ ಹೊಲಗಳ ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಹಾಗೂ ರೈತರ ಸಾಲ ಮನ್ನಾ ಕೂಡಲೇ ಮಾಡಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಶಾಸಕ ಶರಣು ಸಲಗರ್ ಹಾಗೂ ಇತರ ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಪ್ರಕಟಣೆ ಮುಖಾಂತರ ಆಗ್ರಹಿಸಿದ್ದಾರೆ. ಹುಲಸೂರು, ಭಾಲ್ಕಿ, ಔರಾದ್, ಬೀದರ್ ತಾಲೂಕಿನಲ್ಲಿ ನಲವತ್ತು ವರ್ಷದಲ್ಲಿ ಇದೇ ಮೊದಲ ಬಾರಿ ಮಾಂಜ್ರಾ ಪ್ರವಾಹ ಬಂದಿದ್ದು, ನದಿ ದಡದಲ್ಲಿರುವ ಸಾವಿರಾರು ಎಕರೆ ಬೆಳೆಗಳು ಹಾಳಾಗಿದೆ. ಸಿದ್ದರಾಮಯ್ಯ ಮೇಲಿಂದ ಬಂದು ಮೇಲೆ ಹೋದರು, ಆದರೆ ರೈತರ ಗೋಳು ಕೇಳಲಿಕ್ಕೆ ಆಗಿಲ್ಲ. ರೈತರ ಕಣ್ಣೀರು ಒರೆಸುವ ಕೆಲಸ ಅವರಿಂದ ಆಗಿಲ್ಲ ಎಂದು ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ವಿಧಾನ ಪರಿಷತ್ನ ಮಾಜಿ ಸಭಾಧ್ಯಕ್ಷರಾದ ರಘುನಾಥರಾವ್ ಮಲ್ಕಾಪುರೆ, ಮಾಜಿ ಮಂತ್ರಿಗಳು ಹಾಗೂ ಔರಾದ್ ಶಾಸಕರಾದ ಪ್ರಭು ಚವ್ಹಾಣ್, ಹುಮ್ನಾಬಾದ್ ಶಾಸಕ ಸಿದ್ದು ಪಾಟೀಲ್, ಬೀದರ್ ದಕ್ಷಿಣ ಶಾಸಕ ಶೈಲೇಂದ್ರ ಬೆಲ್ದಾಳೆ, ಪ್ರಮುಖರಾದ ಈಶ್ವರ್ ಸಿಂಗ್ ಠಾಕೂರ್, ಗುರುನಾಥ್ ಜಂತಿಕರ್, ರೂಪಾತಾಯಿ ಜಾಧವ್, ಸೂರ್ಯಕಾಂತ್ ಚಿಲ್ಲಾಬಟ್ಟೆ, ಓಂಕಾರ ಪಟ್ನೆ, ಚಂದ್ರಕಾಂತ್ ದೇಟ್ನೆ, ಅರವಿಂದ್ ಹರ್ಪಲೆ, ಜಗದೀಶ್ ದೇಟ್ನೆ, ಗೋವಿಂದರಾವ್ ಸೋಮವಂಶಿ, ಲವಿತ್ ಧರ್ಮಣೆ, ಸಿದ್ದು ಪಾರ್ಶೆಟ್ಟೆ, ಕಸಿ ಕಾಶಿನಾಥ್ ಕಲಾಲ್ ಹಾಗೂ ಬಿಜೆಪಿ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು, ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹೆಚ್ಚಿಗೆ ಮಳೆ ಆಗಿದೆ ಎಲ್ಲ ಕಡೆ. ಸರ್ಕಾರ ಬರ್ತಾ ಇಲ್ಲ. ನಾನು ನಾಳೆ ಬರ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಆಮೇಲೆ ಅಸೆಂಬ್ಲಿಯಲ್ಲಿ ಆವಾಜ್ ಕೂಡ ಮಾಡ್ತೀವಿ. ರಾಜ್ಯಾಧ್ಯಕ್ಷ ಆದೇಶ ಮೇರೆಗೆ ಎಲ್ಲ ಕಡೆ ಓಡಾಡ್ತಾ ಇದ್ದೀನಿ ಓಡಾಡ್ತಾ ಇದ್ದೀನಿ.
ಬಂದೇವು ಸರ್ಕಾರ ಮ್ಯಾಗ ಒತ್ತಾಯ ಹಾಕ್ತೀನಿ ಬಂದೇವು ನಾವು. ಮಹಾರಾಷ್ಟ್ರ ಹೆಂಗೆ ಕೊಟ್ರೆ ನಂಬಲ್ಲಿ ಭೀ ಕೊಡ್ಲಿ ಅಂತ ಹೇಳಕ್ಕೆ ಬಂದೆವು.
ಸರ್ಕಾರ ಸರ್ಕಾರ ಮುಖ್ಯಮಂತ್ರಿಗೆ ಒತ್ತಾಯ ಹಾಕ್ತೀನಿ, ಸ್ಟ್ರೈಕ್ ಮಾಡ್ತೀನಿ. ಓಕೆ, ಅಷ್ಟೇ ಮಾಡಬೇಕು ನಾನು, ಬೇರೆ ಮಾಡಕ್ಕೆ ಏನು ದಾರಿ ಇಲ್ಲ.
ಮಾಡ್ತೀವಿ ಮಾಡ್ತೀವಿ ಸರ್, ಮಾಡ್ತೀವಿ.
ಹಾ, ಮಾಡ್ತೀವ್ರಿ ಗುರು.
ಹಾ, ಮಾಡ್ತೀವಿ.
ಉಳ್ಳಾಗಡ್ಡೆ, ಸೋಯಾಬೀನ್.
ಹಾಂ,
ಅಲ್ಲೋಣ ಹನುಮಂತ ಗುಡ್ಬಲ್ ಬರ್ರಿ, ಗಾಡಿ ಒಳಗೆ ನಿಂತಾವ್ ನೋಡ್ರಿ.
ಈಗ ಒಂದು ಸೆಕೆಂಡ್.
ಪೂರ್ತಿ ಅವಾಗೆ ಹೋಗಿ ಸರ್, ಅದು ತೊಗರಿನೇ ತಿರುಗಿ ಹೋಗ್ಯದ ನೋಡ್ರಿ, ಏನು ಉಳಿದಿಲ್ಲ.
ಏ ಸರ್ ಬರೋ ಬಾಜಿ ಬನ್ನಿ ಸರ್,
ಹಾ ಇದ್ದೇವ್ರಿ.
ಅಶೋಕ್ ಅವ್ರ ನಿಂದಿ ಅದ ಅಶೋಕ್ ಹೊಲ ಇದು ಎಸೆಕರ್ ಹಾಕಿರಿ?
ಹಾ ರೀ, ಅದೇ ಇದ್ದೇ ನೋಡ್ರಿ ಕ ಅಲ್ಲಿ ತನ ಸಾಬ್ರೆ.
ಏಟ್ ಲಾಗೋಡಿ ಏಟ್ ಮಾಡ್ರಿ ಇದ್ರದ್ದು?
ಕೇಳ್ಬೇಡ್ರಿ ಸಾಬ್ರೆ, ಈ ಕಿಲ್ದ ಹಗ್ಗನೇ ಅದ. ಏ ಅವನ್ ಇಮಾನ್ದಾರ್ಲಿ ಸಾಕ ಹೋಗ್ಯಾದ ದುಡಿಯೋದಾಟೆ. ಕಾಲ್ ತುಂಬಾ ತೇರ ಕುರುಪವ ನೋಡ ಇದ್ರ ನೋಡ್ರಿ ಕ. ಮಾಡಿ ಮಾಡಿ ಕ ಕಾಲ್ ಊರಲ್ಲಿ ಭೂಮಿ ಮೇಲೆ ಇಟ್ಟಿಕರಿ ಖುರುಪ್ ನೋಡ್ರಿ ಕ. ಬಟ್ಟೆ ಸೌದ್ ಹೋಗ್ಯಾವ. ಈಟ್ ಬಡ್ದಾಡ ಸುಮ್ಮ ಮ್ಯಾಕ್ ಒಯ್ಯಲ್ಲ ದೇವ್ರ.
ಅದಕ್ಕೆ ಸರ್ಕಾರದಾಗ ಒತ್ತಾಯ ಮಾಡಮಂತ ಬಂದಿದ್ದೇವೆ ನಾವೀಗ.
ಲಬಡಿ ಹಾಕಾದವ್ರು ಏಟ್ ಲಬಡಿ ರೀ.
ಬೇಡ್ರಿ, ಸತ್ರ ತಾರೀಕು ಬರೋದೇ ಎಲ್ಲರೂ.
ಹ್ಞೂ.
ಹದಿನೇಳು ತಾರೀಕು ಬೇಲೂರ್ಲಿಂದ ಬರ್ಬೇಕು ಪಾಂಚ ಮಂದಿ ರೈತರು. ಹಾ, ಸಾಲ ಮನ್ನಾ ಮಾಡ್ಲೇಬೇಕು, ಹಂಗ ಮಾಡ್ಲತ್ತೀನಿ.
ನಮ್ಮ ಅಕ್ಕ ನಮ್ ಲಡಾಯಿ ಚಲೋ.
ಅಲ್ಲಿ ಕಬ್ಬು ಅರ್ಧ ಅರ್ಧ ಒಣಗಿ
ಹಾಂ ಸರ್, ಅಲ್ಲೇ ಏನೋ ನೀರು ಹಂಗೆ ಅದಾವ್ರಿ ಅಲ್ಲೆಲ್ಲ.
ಅಲ್ಲಿ ನೀರು ಅದಾವ ನಾನು ಹೊಲನೇ ಕೆರಿ ಆದಂಗೆ ಆಗ್ಯಾವೆಲ್ಲ.
ಹಾಂ, ಏನೋ ನೀರು ಅದಾವ್ರಿ ಸರ್. ಹಾಂ ರೀ, ಇಲ್ಲೆಲ್ಲ ಬಂದಿವ್ರಿ ನೀರು ಫುಲ್ ಅರ್ಧ ತೊಗರಿ ಎಲ್ಲ.
ಇದು ಏನು ಗುತ್ತ ಹಿಡ್ದಿರಿ ಏನು ಕೂಲಿ ನಿಮ್ದು? ಪೂರಾ ಗುತ್ತ ಹಿಡ್ದಿರಿ. ಒಂದ್ ಎಕರೆಗೆ ಎಷ್ಟವ? ಸಾಡೆ ಚಾರ್ ಹಜಾರ್ ಒಂದ್ ಎಕರೆ ತೆಗಿಲಾಕ. ನಾವು ಇದು ರೈತರು ಸುಮ್ಮ ತೆಗೆದು ಜ್ವಾಳ ಕಳ್ಳಿ ಬಿತ್ತ ಸಲಕ್ ತಗೋಬೇಕಷ್ಟೇ, ಹೌದಲ್ಲ? ನಾ ಆಯ್ತು ಈಗ ಹದಿನೇಳನೇ ತಾರೀಕಿಗೆ ಒಂದು ದೊಡ್ಡ ಪ್ರಮಾಣದ ಹೋರಾಟ ಮಾಡ್ಲತ್ತೀನಿ ರೈತರ ಸಲಕ. ನಮ್ದು ಉದ್ದೇಶ ಏನದ ಅಂದ್ರೆ ಅವ್ರು ಏನು ಎಂಟು ಸಾವಿರದ ಐದುನೂರು ಕೊಡ್ತೀವೋ ಅಂತ ಆಶ್ವಾಸನೆ ಕೊಟ್ಟಾರ. ಅದು ಅಡಿ ಚಕ್ಕರ್ ಎಂಟು ಸಾವಿರದ ಐದುನೂರು ಅಂತೇಳಿ. ಅದು ಒಡ್ಯಾಡ್ ಒಡ್ಯಾಡ್ ನೋಡೋರು. ಪೂರಾನೇ ಹಾಳಾದ್ಮೇಲೆ ಒಡ್ಯಾಡ್ ನೋಡ್ತಾರೇನು? ಅಲ್ಲಲ್ಲ, ಪೂರಾನೇ ನಮ್ದು ಹಾಳಾಗ್ಯದ್ಮೇಲೆ ಒಡ್ಯಾಡ್ ನೋಡೋರೇನು ತಿಳಿತಾ? ಸಂಪೂರ್ಣ ಎಷ್ಟು ಹೋಲ್ ಅಟ್ಟೆರೆ ಹಾಕ್ತೀರಂದ್ರೆ ಇತತನ ಅವ್ರ ಅಕೌಂಟಿಗೆ ಹಾಕ್ಬೇಕಾಗಿತ್ತು, ಸರ್ಕಾರ ಹಾಕಿಲ್ಲ. ಸರ್ಕಾರ ಈ ಸರ್ಕಾರಕ್ಕೆ ರೈತರಿಗೆ ಉಳಿಸ್ಬೇಕಂತ ಮನಸ್ಸಿಲ್ಲ. ಅದಕ್ಕೆ ನಾ ದೊಡ್ಡ ಪ್ರಮಾಣದೊಳಗೆ ಹದಿನೇಳನೇ ತಾರೀಕಿಗೆ ಹೋರಾಟ ಮಾಡ್ಲತ್ತೀನಿ. ತಾವು ಬಿ ನೋಡ್ಬೋದು ಕುಂತ ಕೇಸಿಂದ. ಮುಖ್ಯಮಂತ್ರಿನೇ ಮುಖ್ಯಮಂತ್ರಿಗಳೇ ಇಲ್ಲಿಗೆ ಬರಬೇಕು, ಮುಖ್ಯಮಂತ್ರಿಗಳೇ ಇಲ್ಲಿಗೆ ಬರಬೇಕು, ರೈತರಿಗೆ ಪರಿಹಾರ ಕೊಡಬೇಕು, ಬೆಳೆ ಸಾಲ ಮನ್ನಾ ಮಾಡಬೇಕು. ಆ ರೀತಿ ದೊಡ್ಡ ಪ್ರಮಾಣ ಹೋರಾಟ ಮಾಡ್ಲತ್ತೀನಿ.
ನಮ್ದೊಂದ್ ಥೋಡೆ ಕುಡಿಯೋ ನೀರಿಂದು ಒಂದ್ ರೋಡಿಂದ ಬಿಲ್ರಿ ಸಮಸ್ಯೆ.
ದಯಮಾ ಬಸವ ಕಲ್ಯಾಣದಾಗ ಇಟ್ಟಿನ್ರಿ, ಬಸವ ಕಲ್ಯಾಣ ನಮ್ ನಮ್ದು ವಿಧಾನಸಭಾ.
ಇದೊಂದ್ ಹೇಳಿದ್ರ ನಮ್ಗೆ ಅದೊಂದು ಬಹಳ ತಕ್ಲೀಫ್ ಅದ. ನಮ್ ಕುಣಿಗೇರಿಗೆ ಹೋಗ್ಲಕ್ಕೂ ಹಾದಿಲ್ಲ ಸಾಬ್ರೆ. ನಮ್ ನಾವ್ ಬಿ ಮನುಷ್ಯರೇ ಇದ್ದೇವ್, ನಾವೇನ್ ದನ ಇಲ್ಲ ಇಲ್ಲ.
ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಹೌದ್ರಿ, ನಾನು ಈ ಪ್ರಭು ಪ್ರಭು ಒಂದು ಕೋಟಿ ಸದ್ಯ ಇಡ್ಸ್ಲಕ್ ಹತ್ತೀನಿ.
ನಾವ್ ಈಗ ಈಗ ಅಲ್ಲಿ ನೋಡ್ರಿ, ಒಂದ್ ಥೋಡೆ ಹೋಗ್ಯದ ಅಂದ್ರೆ ಅಲ್ಲಿಗೆ ಹೋಗಿ ನೋಡತ್ತೀರಿ. ನಾವ್ ಮತ್ ಸಾಬ್ರಿ ಬಿ ಅಂತಾರ, ಏ ಯಾರ.
ಇಂದು ಭಾರತೀಯ ಜನತಾ ಪಾರ್ಟಿ ಬೀದರ್ ವತಿಯಿಂದ ರಾಜ್ಯದ ಅಧ್ಯಕ್ಷರು ಆದಂತ ಸನ್ಮಾನ್ಯ ಶ್ರೀ ವಿಜೇಂದ್ರ ಅವರ ಆದೇಶದ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ಸು ಸರಿಸುಮಾರು ಒಂಬತ್ತು ಗಂಟೆಗೆ ನಾವು ಪ್ರಾರಂಭ ಮಾಡಿ ಬೀದರ್ ಜಿಲ್ಲೆಯ ಎಲ್ಲ ಆರು ವಿಧಾನಸಭಾ ಮತಕ್ಷೇತ್ರಗಳಿಗೆ ಬೀದರ್ ಜಿಲ್ಲೆಯ ಎಲ್ಲ ನಾವು ಶಾಸಕರು, ಜಿಲ್ಲೆಯ ಅಧ್ಯಕ್ಷರು ಹಾಗೂ ನಮ್ಮೆಲ್ಲ ಪಕ್ಷದ ಮುಖಂಡರ ಜೊತೆ ಪ್ರತಿಯೊಂದು ತಾಲೂಕಿಗೆ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ಸುಮಾರು ನಾಲ್ಕು ತಿಂಗಳುಗಳಿಂದ ಸುರಿದಂಥ ಧಾರಾಕಾರ ಮಳೆಯಿಂದ ರೈತರ ಬದುಕು ಕತ್ತಲಾಗಿದ್ದನ್ನ ನಾವು ವೀಕ್ಷಣೆ ಮಾಡಿ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ನಾವು ಬೆಳಗ್ಗೆಯಿಂದ ಇವತ್ತು ಪ್ರವಾಸ ಮಾಡಿದ್ದೇವೆ. ಈಗಾಗಲೇ ರಾಜ್ಯದ ಅಧ್ಯಕ್ಷರು ಬೀದರ್ ಜಿಲ್ಲೆ ಪ್ರವಾಸವನ್ನು ಮುಗಿಸಿದ್ದಾರೆ. ನಮಗೊಂದು ನಿರೀಕ್ಷೆ ಇತ್ತು, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮಾತೆತ್ತರೆ ಎಲ್ಲ ಕಡೆ ಹೇಳ್ತಿರು, ನಾನು ಬಡ ರೈತನ ಮಗ, ರೈತ ರೈತ ಕುಟುಂಬದಿಂದ ನಾನು ಬಂದಂತವನು ಅಂತ ಹೇಳಿ ನಾವು ನಿರೀಕ್ಷೆಯನ್ನ ಮಾಡಿದ್ದೇವೆ. ಬಹುತೇಕ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ಈ ಸಲ ಇಂಥ ಮಳೆ ನಮ್ಗೆ ಐವತ್ತು ವರ್ಷ ಈಗ ನಾವ್ಯಾರು ಇಂಥ ಮಳೆ ನಾವು ನೋಡಿಲ್ಲ. ನಾವು ಅನೇಕ ಪರಿಸರವಾದಿಗಳಿಗೆ, ವಿಜ್ಞಾನಿಗಳಿಗೆ, ಕೃಷಿ ಪಂಡಿತರಿಗೆ ಕೇಳಿದಾಗ ನೀವು ಯಾರ ಇಂಥ ಮಳೆ ನೋಡ್ರಿ ಏನಂದ್ರ, ನಮಗೊಬ್ಬರು ಅನುಭವಿಗಳು ಹೇಳಿದ್ದೇನಂದ್ರ, ಇಂಥ ಮಳೆ ಹದಿನಾರು ನೂರ ಎಪ್ಪತ್ತೆರಡನೇ ಇಸ್ವಿದೊಳಗೆ ಇಂಥದ್ ಮಳೆ ಆಗಿತ್ತು ಅಂತ ಹೇಳಿದ್ರು. ಅಂದ್ರೆ ನಾಲ್ಕುನೂರ ಐವತ್ತು ವರ್ಷಗಳ ಮೊದಲು ಇಂಥ ಮಳೆ ಆಗಿತ್ತು. ಅಂತ ಮಳೆಗೆ ಇಡೀ ಕರ್ನಾಟಕ ರಾಜ್ಯದ ರೈತರ ಬದುಕು ಕತ್ತಲಾಗಿದೆ. ವಿಶೇಷವಾಗಿ ನಮ್ಮ ಭಾಗ ಕಲ್ಯಾಣ ಕರ್ನಾಟಕ, ಈ ಈ ಭಾಗದ ರೈತರು ಒಳ್ಳೆ ಬೆಳೆ, ಒಳ್ಳೆ ಮಳೆ ಆದ್ರೂ ಕೂಡ ಪ್ರತಿ ವರ್ಷ ಸಾವಿರಾರು ಜನ, ಹತ್ತಾರು ಸಾವಿರ ಜನ ಬಾಂಬೆ, ಪೂನಾ, ಹೈದರಾಬಾದ್, ನಾಂದೇಡ್, ಲಾತೂರ್ ಕಡೆ ಗುಳೆ ಹೋಗ್ತಕ್ಕಂಥದ್ದು ನಮ್ಮ ಕಡೆ ಸರ್ವೇ ಸಾಧಾರಣ. ಈ ರೀತಿ ಮಳೆಯಾಗಿ ಇವತ್ತು ರೈತರು ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳಷ್ಟೇ ಅಲ್ಲ, ಯಾವುದೇ ಈ ಸರ್ಕಾರದ ಒಬ್ಬ ಸಚಿವರು ಕೂಡ ಹೋಗಿ ಹೊಲಗಳಿಗೆ ಹೋಗಿ ಅವ್ರ ಪರಿಸ್ಥಿತಿ ಏನಾಗ್ಯದ ನೋಡಿ ಆ ರೈತರಿಗೆ ಸಾಂತ್ವನ ಹೇಳೋದು ನಾವು ಒಂದ್ಸಲನೂ ನೋಡ್ಲೇ ಇಲ್ಲ. ಕಾಟಾಚಾರಕ್ಕಾಗಿ ಮುಖ್ಯಮಂತ್ರಿಗಳು ಸಂಬಂಧಪಟ್ಟಂತ ಸಚಿವರಿಗೆ ಕೂಡ್ಸೋಂಡು ಹೆಲಿಕಾಪ್ಟರ್ದಾಗ ಕೂಡ್ಸೋಂಡು ಹೋದ್ರ ಇಲ್ಲಿ ಏನಾಗ್ಯದ ಅಂತೇಳಿ ಗೊತ್ತಾಗ್ತದ. ಹೆಲಿಕಾಪ್ಟರ್ನ ನಿಮ್ಗೆ ಕಾಣ್ತದ. ಬಾಳೆ ಬಾಳ ಆದ್ರೆ ನೀವು ಹೆಲಿಕಾಪ್ಟರ್ದೊಳಗೆ ವೀಕ್ಷಣೆ ಮಾಡಿದ್ರ ನದಿ ಬಾಜು ಎಷ್ಟು ಹೊಲಗಳಿಗೆ ನೀರು ಹೊಕ್ಕ್ಯದಂತಕ್ಕಂಥದ್ದು ಅಷ್ಟೇ ನಿಮ್ಗೆ ನೋಡ್ಲಕ್ ಸಿಗ್ತದ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಸಮಸ್ತ ಬೀದರ್ ಜಿಲ್ಲೆಯ ಎಲ್ಲಾ ಶಾಸಕರು, ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ನೇತೃತ್ವದಲ್ಲಿ ನಾವು ಈಗಾಗಲೂ ನಿಮ್ಗ ಮನವಿ ಮಾಡ್ತೇವೆ, ವಿನಂತಿಯನ್ನ ಮಾಡ್ತೇವೆ. ತಾವೇನು ಬಂದು ಘೋಷಣೆ ಮಾಡಿದ್ರಿ, ನಾವು ಪರ್ ಹೆಕ್ಟೇರ್ಗೆ ಎಂಟು ಸಾವಿರದ ಐದ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿ. ಇವತ್ತು ನಾವೊಂದು ಹುಮ್ನಾಬಾದ್ ತಾಲೂಕಿನ ಒಬ್ಬ ರೈತನ ತೋಟದಲ್ಲಿ ನಾವಿದ್ದೀವಿ. ತಾವು ನೋಡ್ಬೋದು, ಈ ಟಮಾಟ ಬೆಳಿಲಕ್ ಸುಮಾರು ಹತ್ತರಿಂದ ಹನ್ನೆರಡು ಎಕರೆ ತೋಟದೊಳಗ ಈ ರೀತಿ ಟಮಾಟ ಬೆಳೆದಂತ ರೈತ ಏನ್ ಮಾಡ್ಬೇಕು? ಏನ್ ಫಾಸಿ ಹಾಕೋಬೇಕಾ? ನಿಮ್ ಎಂಟು ಸಾವಿರದ ಐದ್ನೂರು ರೂಪಾಯಿ ಟಮಾಟ ಬೆಳಿಬೇಕಂದ್ರ ಪ್ರತಿಯೊಂದು ಬೋದಿನ ಮೇಲೆ ಪ್ಲಾಸ್ಟಿಕ್ ಕೋಟ್ ಮಾಡ್ತಾರೆ. ನೀವು ಕೊಡ್ತಕ್ಕಂಥದ್ದು ಆ ಪ್ಲಾಸ್ಟಿಕ್ನು ಖರೀದಿ ಮಾಡಕ್ಕಾಗಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ.
ಮೂವತ್ತೈದು ಲಕ್ಷ ರೂಪಾಯಿ ಲಾಗೋಡಿ ಮಾಡಿ ಖರ್ಚು ಮಾಡಿ ಟಮಾಟ ಬೆಳೆದ್ರ ಇವತ್ತು ಆ ರೈತರಿಗೆ ಯಾವ ರೀತಿ ಆಗ್ಬೋದು? ಒಂದು ಕ್ಯಾರೆಟಿನ ಬೆಲೆ ಇವತ್ತು ಮಾರ್ಕೆಟ್ದೊಳಗ ಟೊಮೆಟೊದು ಮುನ್ನೂರು. ಏನ್ ಮಾಡ್ಬೇಕು ರೈತರು? ನೀವು ಬಂದು ನೋಡ್ಲಿಕ್ ತಯಾರಿಲ್ಲ, ನಿಮ್ಮ ಸಚಿವರು ಯಾರು ಹೊಲದೊಳಗೆ ಕಾಲಿಡ್ಲಕ್ ತಯಾರಿಲ್ಲ. ಬೆಳಗ್ಗೆ ನೋಡ್ಲತ್ತೀವಿ, ಕಬ್ಬಂದ್ರೆ ಇಂಥ ಬೆಳೆ ಅಂತೀವಿ ನಾವು. ಕಬ್ಬಂದ್ರೆ ಯಾವತ್ತೂ ಕೈ ಕೊಡಲ್ಲ, ಎಷ್ಟೇ ಮಳಿ ಆದ್ರ ಎಷ್ಟೇ ನೀರಾಗಿ ನಿಂತರೂ ಕಬ್ಬು ಬೆಳೀತ ಅಂತೇಳಿ ನಮ್ಗೆ ವಿಶ್ವಾಸ ಇತ್ತು. ಇವತ್ತು ಈ ಮಳೆಯಿಂದ ಕಬ್ಬನ್ನು ಕೂಡ ಒಣಗಿ ಹೋಗಿ ರೈತರು ಹಸಿ ಹಾಕ್ತಕ್ಕಂಥ ಸ್ಥಿತಿಯೊಳಗಾರ. ಹಾಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತ ಸಚಿವರಿಗೆ ದಯಮಾಡಿ ನಿಮ್ಗೇನಾದ್ರೂ ಈ ರೈತರ ಮೇಲೆ ಕಾಳಜಿ ಇದ್ದರ ಇವತ್ತು ನೀವೇನಾರೇ ಆ ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಕೂತೀರಂದ್ರ ಕರ್ನಾಟಕದ ಇಡೀ ರಾಜ್ಯದ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ರೈತರು ನಿಮ್ಗೆ ಆಶೀರ್ವಾದ ಮಾಡ್ರ ಅಂತೇಳಿ ಅಲ್ಲಿ ಕೂತೀರಿ. ಆದ್ರೆ ತಾವೇನ್ ಮಾಡ್ಲತ್ತೀರಿ? ರೈತರು ಕುತ್ತಿಗೆ ಒತ್ತಕ್ಕಂತ ಕೆಲಸ ಮಾಡ್ಲತ್ತೀರಿ. ನಿಮ್ ಎಲ್ಲಾ ಗೈಡ್ಲೈನ್ಗಳು, ನಿಮ್ ಎಲ್ಲಾ ನಿಯಮಗಳು, ನಿಮ್ ಎಲ್ಲಾ ಕಾನೂನುಗಳು ಯಾವುದೇ ರೈತರಿಗೆ ಖುಷಿ ಮಾಡ್ತಕ್ಕಂಥವಲ್ಲ, ಕಣ್ಣೀರು ಒರೆಸ್ತಕ್ಕಂಥವಲ್ಲ. ಅವ್ರಿಗೆ ಕುತ್ತಿಗೆ ಒತ್ತಕ್ಕಂಥ ನಿಮ್ಮ ನಿಯಮಗಳು, ಕೃಷಿ ಇಲಾಖೆಯ ನಿಯಮಗಳು. ಇವತ್ತು ಇನ್ಶೂರೆನ್ಸ್ ಕಂಪನಿಗಳು ನೋಡ್ರಿ, ಏಳು ವರ್ಷಂದು ಸಿ ಸಿ ಎಕ್ಸ್ಪೆರಿಮೆಂಟ್ ಮಾಡ್ಕೆಸಿಂದ ನೀವು ಇನ್ಶೂರೆನ್ಸ್ ಕೊಡ್ತೀರಂದ್ರ ರೈತರು ಬದುಕಲಿಕ್ಕೆ ಸಾಧ್ಯ ಅದನ್ನ? ಯಾರು ಮಾಡ್ಲತ್ತಾರ? ಯಾವ ಅಧಿಕಾರಿಗಳು ಈ ನಿಯಮಗಳು ಮಾಡಿದ್ರು? ನಿಮ್ಮಲ್ಲಿ ಇರ್ತಕ್ಕಂಥ ಬಹುತೇಕ ಸಚಿವರು ಬಹುತೇಕ ಅವ್ರು ಎಂದೂ ಹೊಲ ನೋಡಿಲ್ಲ, ಅವ್ರೆಂದೂ ಹೊಲದಾಗ ಕಾಲಿಟ್ಟವ್ರೇ ಅಲ್ಲ. ಬೆಂಗಳೂರಿನೊಳಗೆ ಹುಟ್ಟಿ ಕಾನ್ವೆಂಟ್ದೊಳಗೆ ಓದಿ ಆ ಡೈರಿ ಹಾಲು ಕುಡಿದು ಬೆಳೆದವ್ರಿಗೆ ಈ ರೈತರ ಕಷ್ಟ ಏನ್ ಗೊತ್ತಾಗಲಿಕ್ಕೆ ಸಾಧ್ಯ ಅದ? ಮುಖ್ಯಮಂತ್ರಿಗಳೇ, ನಾವು ವಿನಂತಿ ಮಾಡ್ತೀವಿ ಈಗ ಬಿ ನಿಮ್ಗ, ಬರ್ರಿ, ನೀವು ಬರ್ರಿ, ನಿಮ್ ಸಚಿವರಿಗೆ ಕಳ್ಸ್ರಿ, ಸಂಬಂಧಪಟ್ಟಂತ ಇಲಾಖೆ ಎಲ್ಲಾ ಪ್ರಧಾನ ಕಾರ್ಯದರ್ಶಿಗಳಿಗೆ ಕಳ್ಸ್ರಿ, ಏನಾಗ್ಯದ ನೋಡಂತ ಹೇಳ್ರಿ. ಅವಾಗ ನಿಮ್ಗೆ ಸ್ವಲ್ಪ ಏನಾರೇ ಗೊತ್ತಾಗ್ತದ. ಹಾಗಾಗಿ ಒಂದ್ ವೇಳೆ ನಾವು ಇಷ್ಟು ಕಡೆ ಹೋಗಿ ಇಷ್ಟು ನಿಮ್ ಗಮನ ಸೆಳೆದ್ರು ಕೂಡ, ನಾವ್ ಇಷ್ಟು ಹೋರಾಟ ಮಾಡಿದ್ರು ಕೂಡ ನೀವು ಬೆಚ್ಚಗೆ ಬೆಂಗಳೂರೊಳಗೆ ಕೂಡ್ತೀರಂದ್ರ ಬಹುತೇಕ ಈ ಕರ್ನಾಟಕ, ಈ ಜಗತ್ತೇ ಬೆಂಗಳೂರಿನಿಂದ ನಡಿಲತ್ತ ಅಂತ ಹೇಳಿ ನೀವು ತಿಳ್ಕೊಂಡಿರಿ. ಈ ಸಲ ನಿಮ್ಗೆ ಗೊತ್ತಾಗ್ತದ ರೈತರ ಪರಿಸ್ಥಿತಿ. ಈಗಾಗಲೇ ಕಲ್ಯಾಣ ಕರ್ನಾಟಕದ ಭಾಗದೊಳಗೆ ಮತ್ತು ವಿಶೇಷವಾಗಿ ಬೀದರ್, ಯಾದಗಿರ್, ಕಲಬುರಗಿ ಜನ ಲಕ್ಷಾಂತರ ಜನ ಈಗಾಗಲೇ ಗುಳೆ ಹೋಗ್ಯಾರ, ಮತ್ತೆ ಲಕ್ಷಾಂತರ ಜನ ಗುಳೆ ಹೋಗ್ತಾರ. ನೀವೇನು ಕೈ ಹಿಡ್ದಿಲ್ಲ, ಪರಿಹಾರ ಕೊಟ್ಟಿಲ್ಲ ಅಂದ್ರ ರೈತರು ಆತ್ಮಹತ್ಯೆ ಮಾಡ್ಕೋತಾರ. ಇದ್ರ ಶಾಪ್ ನಿಮ್ಗೆ ನೂರಕ್ಕೆ ನೂರು ತರ್ತದ. ದಯಮಾಡಿ ನೋಡ್ರಿ, ಪಕ್ಕದ ರಾಜ್ಯ ಮಹಾರಾಷ್ಟ್ರದೊಳಗ ದೇವೇಂದ್ರ ಫಡ್ನವೀಸ್ ಅವ್ರು ಬಂದು ನಿಮ್ಕಿಂತ ಮೊದಲು ಬಂದು ಮರಾಠವಾಡ ನಮಗ್ ಹತ್ಕೊಂಡೇ ಅದ. ಮರಾಠವಾಡ ಜಿಲ್ಲಾದೊಳಗ ಎಲ್ಲ ಕಡೆ ಬಂದು ವೀಕ್ಷಣೆ ಮಾಡಿ ಹೊಲ ಹೊಲ ಓಡಾಡಿ ಇವತ್ತವರು ಮೂವತ್ತೆರಡು ಸಾವಿರ ಕೋಟಿ ರೈತರ ಸಲುವಾಗಿ ಪರಿಹಾರ ಘೋಷಣೆ ಮಾಡಿ ದೀಪಾವಳಿ ಒಳಗ ಅವ್ರಿಗೆ ಚೆಕ್ ಕೊಡ್ತಕ್ಕಂತ ಕೆಲಸ ಮಾಡ್ಲತ್ತಾರ. ಅಟ್ಲೀಸ್ಟ್ ಆ ದೀಪಾವಳಿದೊಳಗ ಏನಾರ ರೈತರು ಅಳದ್ ಬಿಟ್ಟು ಏನಾರ ಸ್ವಲ್ಪ ಸಿಹಿ ತಿಲ್ಲಿ ಅಂತ ಹೇಳಿ. ದಸರಿ ಆಯ್ತು, ದೀಪಾವಳಿ ಆಯ್ತು, ನಿಮ್ಗೇನೂ ತ್ರಾಸಿಲ್ಲ. ಹಾಗಾಗಿ ನಾವು ರಾಜ್ಯದ ಅಧ್ಯಕ್ಷರಾದಂತ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ಮತ್ತೆ ನಿಮ್ ಕಣ್ ತರತಕ್ಕಂತ ಕೆಲಸ ಮತ್ತೆ ಮಾಡ್ತೀವಿ. ದಯಮಾಡಿ ಈ ದೀಪಾವಳಿ ಒಳಗಡೆ ತಾವು ಒಂದ್ ಎಕರೆಕ ಇಪ್ಪತ್ತೈದು ಸಾವಿರ ರೂಪಾಯಿ ಅನೌನ್ಸ್ ಮಾಡ್ರಿ. ಇವತ್ತು ಸೋಯಾಬೀನ್ ದನನು ತಿಲ್ಲಕ್ಕಾಗಲ್ಲ, ಉದ್ದ ಹೆಸರ ನೀರಾಗ ನಾಟಿ ಹೊಂಟವ. ತೋಟಗಾರಿಕೆ ಬೆಳೆಗಳು ನೀವ್ ಎಷ್ಟು ಕೊಡ್ತೀರಿ? ನಿಮ್ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತೀನಲ್ಲ ನಾನು, ಪ್ಲಾಸ್ಟಿಕ್ ಅದಲ್ಲ. ತೋಟಗಾರಿಕೆ ಬೆಳೆಗಳಿಗೆ ಒಂದ್ ಎಕರೆಗೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕೆಲಸ ತಮ್ಮಿಂದಾಗ್ಲಿ. ಒಂದ್ ವೇಳೆ ನಾವ್ ಎಷ್ಟು ಹೇಳಿದ್ರು ಕೂಡ, ಮಾಧ್ಯಮದ ಮುಖಾಂತರ ನಿಮ್ಗೆ ಎಷ್ಟು ಕಣ್ ತೆರೆಸಿದ್ರು ಕೂಡ, ನಿಮ್ಗೆ ಎಷ್ಟು ವಿನಂತಿ ಮಾಡಿದ್ರು ಕೂಡ, ನೀವು ಮತ್ತೆ ಹಂಗೆ ಕುಂತಾರಂದ್ರ ನೂರಕ್ಕೆ ನೂರು ನಾವು ಮತ್ತ ಉಗ್ರವಾದಂತ ಪ್ರತಿಭಟನೆಯನ್ನ ನೀವು ಮಾಡ್ತೀವಿ. ಏನು ಕಾಲ ಕೆಟ್ಟಿಲ್ಲ, ದಯಮಾಡಿ ರೈತರಿಗೆ ತಾವು ಉಳಿಸ್ತಕ್ಕಂಥ ಕೆಲಸ ಮಾಡ್ರಿ. ಧನ್ಯವಾದಗಳು.